ಈ ಮಳೆಯ ಎಫೆಕ್ಟ್ ಕೆರೆಗಳಿಗೂ ಕೂಡ ತಟ್ಟಿದೆ. ಸಿಲಿಕಾನ್ ಸಿಟಿಯಲ್ಲಿ ಧಾರಾಕಾರ ಮಳೆಯಾದಂತಹ ಹಿನ್ನೆಲೆಯಲ್ಲಿ ಮೋರಿ ನೀರು ಕೆರೆಗೆ ಸೇರಿ ಕಲುಷಿತ ಆಗ್ತಾ ಇದೆ. ಕಲುಷಿತಗೊಂಡಿದೆ ಬೆಳ್ಳಂದೂರು ಕೆರೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಬೆಳ್ಳಂದೂರು ಕೆರೆ ಯಾವ ರೀತಿಯಾಗಿ ಕಲುಷಿತ ಆಗಿದೆ ಅಂತ ಹೇಳಿ. ಬೆಳ್ಳಂದೂರು ಕೆರೆಯಲ್ಲಿ ಮತ್ತೆ ನೊರೆ ಉದ್ಭವ ಆಗ್ತಾ ಇದೆ. ಕಲುಷಿತ ನೀರು ಸೇರಿ ಮಲಿನವಾಗಿದೆ ಬೆಳ್ಳಂದೂರು ಕೆರೆ. ಕೆರೆಯ ಸುತ್ತಮುತ್ತ ದುರ್ವಾಸನೆ ಕೂಡ ಬರ್ತಾ ಇದೆ. ಬೆಳ್ಳಂದೂರು ಕೆರೆ ಕಾಪಾಡುವಂತೆ ಅಧಿಕಾರಿಗಳಿಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ನೋಡಿ, ಸುತ್ತಲೂ ಕೂಡ ಯಾವ ರೀತಿಯಾಗಿ ಈ ಬೆಳೆ ಬೆಳೆದಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಅಂತಂದ್ರೆ ಬೇಡದೇ ಇರುವಂತಹ ಬೆಳೆಗಳು ಕೂಡ ಬೆಳೆದಿರುವಂಥದ್ದು, ಅಂದ್ರೆ ಸಸ್ಯಗಳೆಲ್ಲವೂ ಕೂಡ ಬೆಳೆದಿದೆ. ಅದನ್ನ ಕ್ಲೀನ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡಲಾಗಿಲ್ಲ. ಮತ್ತೆ ಪ್ರತಿ ಬಾರಿಯೂ ಕೂಡ ಮಳೆಯಾದಂತಹ ಸಂದರ್ಭದಲ್ಲಿ ಬೆಳ್ಳಂದೂರು ಕೆರೆಯ ಅವ್ಯವಸ್ಥೆ ಯಾವ ರೀತಿಯಾಗಿರುತ್ತೆ ಅನ್ನೋದು ನಾವು ಹೇಳೋದೇ ಬೇಡ. ಸಾಕಷ್ಟು ಬಾರಿ ನಾವು ಕೂಡ ಸುದ್ದಿ ಮಾಡಿದ್ದೀವಿ. ನೊರೆ ಯಾವ ರೀತಿಯಾಗಿ ಆವರಿಸ್ತಾ ಇದೆ ಅಂತ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಇನ್ನು ಸುತ್ತಮುತ್ತಲ ಪ್ರದೇಶದವರಿಗೆ ಕೂಡ ಈ ಗಬ್ಬು ವಾಸನೆಯನ್ನ ಕೂಡ ತಡೆಯೋದಕ್ಕೆ ಸಾಧ್ಯ ಆಗುವುದಿಲ್ಲ. ಅಷ್ಟರ ಮಟ್ಟಿಗೆ ಅವ್ಯವಸ್ಥೆಯ ಆಗರವಾಗಿದೆ.
ನಮಸ್ಕಾರ, ನಾನು ಪರಿಸರ ಮಂಜು ಅಂತ ಹೇಳಿ ಬೆಳ್ಳಂದೂರು ಯಮಲೂರು ಭಾಗದ ನಿವಾಸಿ. ಏನು ಇತ್ತೀಚೆಗೆ ಬಂದ ಮಳೆ, ಎರಡು ಮೂರು ದಿನ ಮಳೆ ಏನು ಬರ್ತಾ ಇದೆ, ಈ ಮಳೆಯಿಂದ ಬೆಳ್ಳಂದೂರು ಕೆರೆ ಕಂಪ್ಲೀಟಾಗಿ ತುಂಬೋಗಿದೆ. ಅದಕ್ಕೆ ಕಾರಣ ಏನು ಅಂದರೆ ಕಲುಷಿತ ನೀರನ್ನ ಹೆಚ್ಚಾಗಿ ಬಿಡ್ತಾ ಇದ್ದಾರೆ. ಕಲುಷಿತ ನೀರನ್ನು ಬಿಡ್ತಾ ಇರೋ ಪ್ರಮಾಣದಿಂದ ಇವತ್ತು ಮತ್ತೆ ಸುಮಾರು ಹತ್ತು ವರ್ಷಗಳ ಆದ ನಂತರ ಮತ್ತೆ ಈ ಬೆಳ್ಳಂದೂರು ಯಮಲೂರು ಕೋಡಿ ಕೆಳಗಡೆ, ಈ ಬ್ರಿಡ್ಜ್ ಕೆಳಗಡೆ ಮತ್ತೆ ನೊರೆ ಉದ್ಭವ ಆಗ್ತಾ ಇದೆ. ಇಷ್ಟು ವರ್ಷ ನೊರೆ ಕಾಣಿಸ್ತಾ ಇರಲಿಲ್ಲ, ಮತ್ತೆ ನೊರೆ ಕಾಣಿಸ್ಕೋತಾ ಇದೆ. ಮತ್ತೆ ಬೆಂಕಿನೂ ಹಚ್ಕೊಳ್ಳೋಂಥದ್ದು ಆಗ್ಬೋದು. ಅಂದರೆ ಮತ್ತೆ ಕೆರೆ ಮಾಲಿನ್ಯ ಆಗಿದೆ, ಮತ್ತೆ ಪೊಲ್ಯೂಟೆಡ್ ಆಗಿದೆ. ಈ ಕೆರೆನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಈ ಭಾಗದ ಮೊದಲ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಅವರು ಅವರ ಪ್ರಮಾಣವಚನ ಸ್ವೀಕರಿಸಿದಾಗ ಮೊದಲನೇ ದಿನನೇ ಅವ್ರು ಬಂದು ಇಲ್ಲಿ ಭೇಟಿ ನೀಡಿ ಕೆರೆನ ನಾನು ಎರಡು ಮೂರು ವರ್ಷದಲ್ಲೇ ಕೆರೆನ ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸ್ತೀನಿ ಅಂತೇಳಿ ಇವತ್ತು ಅವ್ರ ಮಾತು ಕೊಟ್ಟಿದ್ರು. ಆದರೆ ಇವತ್ತು ಅವರ ಮಾತನ್ನ